ನಮ್ಮ ಚವನ್ ಸರ್ ಅವರು ಎಲ್ಲ ಅತಿಥಿ ಮಹೋದರಿಗೆ ಈ ಒಂದು ಕ್ರೀಡಾಪಟುಗಳ ಪರಿಚಯದೊಂದಿಗೆ ಆ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಚೌಹಾಣ್ ಸರ್ ಅವರು ಅತಿಥಿ ಮಹೋದರಿಗೆ ಆಟಗಾರರ ಪರಿಚಯ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ. ಬರ್ರಿ ಸರ್, ಮುಂದೆ ಬರ್ರಿ ನೀವು. ಹಲೋ, ಇದೀಗ ಈ ಒಂದು ಪಂದ್ಯಕ್ಕೆ ನಾಣ್ಯ ಚಿಮ್ಮುವುದರ ಮೂಲಕ ಪಂದ್ಯಕ್ಕೆ ಚಾಲನೆ ಕೊಟ್ಟಂತಹ ನಮ್ಮ ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯ ದಕ್ಷ ಅಧಿಕಾರಿಗಳಾದ ಶ್ರೀ ಸೋಮೇಶ್ ಗಿರಿ ಸಾಹೇಬರಿಗೂ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಜಾಕ್ ಚಿಕಾಶಿ ಅವರಿಗೂ ಹಾಗೂ ನಮ್ಮ ಎಲ್ಲ ವೈದ್ಯಾಧಿಕಾರಿ ಸಿಬ್ಬಂದಿಯವರಿಗೆ ನಮ್ಮ ಈ ಒಂದು ಉತ್ಸವ ಸಮಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸುಮಾರು ಒಂಬತ್ತು ದಿನಗಳ ಕಾಲ ಎಲ್ಲರೂ ಕೂಡ ಬಹಳ ಸಕ್ರಿಯವಾಗಿ ಈ ಒಂದು ಕ್ರೀಡಾಕೂಟವಾಗಿರ್ಬೋದು, ಮನರಂಜನಾ ಕಾರ್ಯಕ್ರಮ ಆಗಿರ್ಬೋದು, ಈ ಒಂದು ಅನ್ನಪ್ರಸಾದ ನಿಲಯದಲ್ಲಿರ್ಬೋದು ಹಾಗೂ ಹೊರಗಿನ ಎಲ್ಲ ಉತ್ಸವ ಚಟುವಟಿಕೆಗಳಲ್ಲಿ ಎಲ್ಲ ನಮ್ಮ ಸಿಬ್ಬಂದಿಗಳು ಬಹಳ ಉತ್ಸಾಹದಿಂದ ಕ್ರಿಯಾಶೀಲರಾಗಿ ತೊಡಗ್ತಾ ಇದ್ದಾರೆ. ನಮ್ಮ ಸಂಸ್ಥೆಯ ಹೆಮ್ಮೆಯ ನಾಯಕರಾದಂತಹ ಡಾಕ್ಟರ್ ದೇವಾನಂದ ಎಂ ಚೌಹಾಣ್ ಸಾಹೇಬರು, ರವಿಕುಮಾರ್ ಎಂ ಚೌಹಾಣ್ ಸಾಹೇಬರು ತಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ರಾಷ್ಟ್ರಮಟ್ಟದ ಪುರುಷರ ಕಬಡ್ಡಿ ಪಂದ್ಯದಲ್ಲಿ ಪಾಲ್ಗೊಂಡಂತಹ ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಆಗಮಿಸಿದ ಕಬಡ್ಡಿ ತಂಡದ ಆಟಗಾರರಿಗೂ ಎಲ್ಲ ನಿರ್ಣಾಯಕರಿಗೂ ಕೂಡ ನಾವು ಸಮಿತಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿವರೆಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಕೂಡ ಶುಭ ಹಾರೈಸಿದಂತ ನಮ್ಮ ಪಿ ಎಸ್ ಐ ಸಾಹೇಬರಿಗೂ ಹಾಗೂ ವೈದ್ಯಾಧಿಕಾರಿಗಳಿಗೂ ಅಭಿನಂದನೆಗಳು. ಈಗ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಪೂಜಾರಿ ಸರ್ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಒಂದು ಸರ್ಕಾರದ ಆರೋಗ್ಯ ಇಲಾಖೆ ಹಮ್ಮಿಕೊಂಡಂತಹ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಇವತ್ತಿನ ನಮ್ಮ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಪೂಜಾರಿ ಸರ್ ಅವರು ಒಂದೆರಡು ಮಾತು ಹೇಳ್ಬಿಟ್ಟು ಅವರಲ್ಲಿ ವಿನಂತಿ.
ಬಿಎಸ್ಸಿ ಬೆಳಗುಂದಿ ಎದುರಾಳಿ ಸೆವೆನ್ ಸ್ಟಾರ್ ಭಗತ್ ಸಿಂಗ್.
ಹಲೋ, ತಾಂಬಾ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಬಾಬುಗೌಡ ಬಿರಾದರ ವೇದಿಕೆ ಕಡೆ ಬರಬೇಕು.
ಸಿಲ್ವರ್ ಪಾಯಿಂಟ್.
ದಯವಿಟ್ಟು ಬಾಬುಗೌಡ ಬಿರಾದರ್, ಸೀನಿಯರ್ ಬಾಬುಗೌಡ ಬಿರಾದರ ಹಾಗೂ ಸಂಗಣ್ಣಗೌಡರು ಬಿರಾದರ್ ಮತ್ತು ನಮ್ಮ ಕಣ್ಣಿನ ವಿಶೇಷ ತಜ್ಞರಾಗಿರ್ತಕ್ಕಂಥ ಶ್ರೀಕಾಂತ್ ಕಲಬುರ್ಗಿ ಅವರು ಕೂಡ ವೇದಿಕೆ ಕಡೆ ಬರಬೇಕು.